Hello friends, welcome back to my channel. So ಏನಂತ ಅಂದರೆ, ತುಂಬ ಜನಕ್ಕೆ ಲಿಪ್ಸ್ ಎಲ್ಲ ತುಂಬ ಡಾರ್ಕ್ ಆಗಿರುತ್ತೆ. ಸೊ ಅವ್ರು ಅಂದ್ಕೊಳ್ತಾ ಇರ್ತಾರೆ, ಏನಕ್ಕೆ ನನಗೆ ಇಷ್ಟೊಂದು ಲಿಪ್ಸ್ ಇಷ್ಟು ಡಾರ್ಕ್ ಆಗಿದೆ, ಯಾವ ರೀಸನ್ಗೋಸ್ಕರ ಈ ಥರ ಇದಾಗ್ತಾ ಇದೆ, ಲಿಪ್ಸ್ಟಿಕ್ಕಿಂದ ಏನಾದರೂ ಆಗ್ತಾ ಇದೆಯಾ, ಸೊ ನಾನು ಯಾವ್ದಾದ್ರು ಒಳ್ಳೆ ಬ್ರ್ಯಾಂಡ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇಲ್ವಾ, ಅದಕ್ಕೆ ಲಿಪ್ಸ್ ಏನಾದರೂ ಡಾರ್ಕ್ ಆಗ್ತಾ ಇದೆಯಾ, ಇದೇನಾದರೂ ಜೆನೆಟಿಕ್ ಇರ್ಬೋದಾ, ಸೊ ಹೀಗೆಲ್ಲ ತುಂಬ ಥರ ಯೋಚನೆ ಮಾಡ್ತಿರ್ತಾರೆ. ಸೊ ಲಿಪ್ ಡಾರ್ಕ್ ಯಾಕಾಗತ್ತೆ ಅಂದರೆ, ಲಿಪ್ ಡಾರ್ಕ್ ಆಗೋದಕ್ಕೆ ರೀಸನ್ ಏನಂದರೆ, ಒಂದು ಸನ್ ಎಕ್ಸ್ಪೋಸ್ ಆಗಿರ್ಬೋದು. ಸೊ ನೀವು ಸನ್ ಎಕ್ಸ್ಪೋಸಿಂದ ತುಂಬ ಬಿಸಿಲಲ್ಲಿ ನಿಂತಾಗ ಸೊ ಆವಾಗಲೂ ಕೂಡ ಸ್ಕಿ ಲಿಪ್ಸ್ ಡಾರ್ಕ್ ಆಗುತ್ತೆ, ಹೇಗೆ ಸ್ಕಿನ್ ಡಾರ್ಕ್ ಆಗುತ್ತೋ ಹಾಗೆ. ಸೊ ಇದು ಮತ್ತು ಇನ್ನೊಂದು ಏನಂದರೆ, ಇದನ್ನು ಹೈಪರ್ ಪಿಗ್ಮೆಂಟೇಷನ್ಸ್, ಸೊ ಸ್ಕಿನ್ನಲ್ಲಿ ಹೇಗೆ ಹೈಪರ್ ಪಿಗ್ಮೆಂಟೇಷನ್ಸ್ ಇರುತ್ತೆ ಹಾಗೆ ಲಿಪ್ಸಲ್ಲಿ ಕೂಡ ತುಂಬ ಡಾರ್ಕ್ ಆಗಿಬಿಡುತ್ತೆ. ಸೊ ಇದು ಒಂದು ರೀಸನ್ ಇದೆ. ಥರ್ಡ್ ರೀಸನ್ ಏನಂತ ಅಂದರೆ, ಸ್ವಲ್ಪ ಜನಕ್ಕೆ ಏನಾದ್ರು ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಆ ಮೆಡಿಸಿನ್ಸಿಂದ ಅವ್ರಿಗೆ ಅಲರ್ಜಿ ಆಗ್ತಾ ಇರುತ್ತೆ. ಆ ಅಲರ್ಜಿಯಿಂದನೂ ಕೂಡ ಅದು ಟೆಂಪ್ರವರಿನೇ ಇರ್ಬೋದು, ಬಟ್ ಸ್ವಲ್ಪ ಜನಕ್ಕೆ ಅದು ಪರ್ಮನೆಂಟಾಗಿ ಉಳ್ಕೊಂಬಿಟ್ಟಿರುತ್ತೆ. ಸೊ ಅದು ಒಂದು ರೀಸನ್ ಇದೆ. ನಾಲ್ಕನೇದು ಏನಂದರೆ, ನೆಕ್ಸ್ಟ್ ಪಾಯಿಂಟ್ ಏನಂದರೆ ಹ್ಯಾಬಿಟ್ಸ್. ನಾವು ಏನು ಮಾಡ್ತೀವಿ ಅಂದರೆ, ಟಂಗಿನ ಟ ಯಾ ತುಟಿ ಒಣಗ್ದಾಗೆಲ್ಲ ನಾವು ಅದನ್ನು ವೆಟ್ ಮಾಡ್ಕೋತಾ ಇರ್ತೀವಿ ಟಂಗಿಂದ. ಸೊ ಅದು ಕೂಡ ತುಂಬ ಬ್ಯಾಡ್ ಹ್ಯಾಬಿಟ್, ಅದರಿಂದನೂ ಕೂಡ ಲಿಪ್ಸ್ ಡಾರ್ಕ್ ಆಗುತ್ತೆ. ಆದಷ್ಟು ಆ ಥರ ಅಭ್ಯಾಸ ಇರೋರಿಗೆ ಲಿಪ್ಸ್ಟಿಕ್ ನೀವು ಹಾಕಲ್ಲ ಅಂದರೆ ಲಿಪ್ ಬಾಮ್ಗಳನ್ನ ಯೂಸ್ ಮಾಡಿ. ಸೊ ಯಾವ ಲಿಪ್ ಬಾಮ್ನ ಯೂಸ್ ಮಾಡೋದ್ರಿಂದ ಈ ಡಾರ್ಕ್ ಪಿಗ್ಮೆಂಟೇಷನ್ಸ್ ಹೋಗುತ್ತೆ ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ವಿಡಿಯೋ. ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ತುಂಬ ನಾಲೆ ನಾಲೆಜ್ ಬರುತ್ತೆ. ನೀವು ಹೋಗಿ ಯಾವುದೋ ಒಂದು ಲಿಪ್ ಲಿಪ್ ಬಾಮ್ನ ಟಕ್ ಅಂತ ಹೇಳಿ ಚೂಸ್ ಮಾಡಿಕೊಂಡು ಮನೆಗೆ ಬರ್ತೀವಿ ನಾವು. ಬಟ್ ನೆಕ್ಸ್ಟ್ ಟೈಮ್ ನೀವು ಈ ವಿಡಿಯೋ ನೋಡಾದ್ಮೇಲೆ ಆ ತಪ್ಪನ್ನ ಮಾಡಲ್ಲ. ಸೊ ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ಲಿಪ್ಸ್ಗೆ ಏನು ಬೇಕಾಗಿದೆ ಅಂತ ಹೇಳಿ ತಿಳ್ಕೊಂಡು ಅದೇ ಲಿಪ್ಸ್ ಬಾಮ್ನ ನೀವು ತಗೊಳ್ತೀರ, ಲಿಪ್ ಬಾಮ್ನ ತಗೊಳಕ್ಕೆ ಟ್ರೈ ಮಾಡ್ತೀರಾ. ಸೊ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ, ಸೊ ಟ್ರೈ ಮಾಡಿ. ಸೊ ಯಾವ್ಯಾವ ಲಿಪ್ ಬಾಮ್ ಏನಕ್ಕೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ಕೆಲವು ರೀಸನ್ಸ್ಗಳಿದೆ, ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಮಧ್ಯದಲ್ಲೇ ಶೇರ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಸ್ವಲ್ಪ ಜನ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿಯಿಂದನೂ ಕೂಡ ಲಿಪ್ಸ್ ಬ್ಲ್ಯಾಕ್ ಆಗುತ್ತೆ. ಸೊ ಅದು ನಿಜ ಕೂಡ, ತುಂಬ ಜನ ಅದನ್ನು ನಂಬಲ್ಲ. ಇಲ್ಲ, ಪ್ರೆಗ್ನೆನ್ಸಿಯಲ್ಲೂ ಕೂಡ ತುಂಬ ಜನಕ್ಕೆ ಲಿಪ್ಸ್ ತುಂಬ ಡಾರ್ಕ್ ಆಗಿಬಿಡುತ್ತೆ, ಸ್ಕಿನ್ ಡಾರ್ಕ್ ಆಗುತ್ತೆ, ಹಾಗೆ ಲಿಪ್ಸ್ ಕೂಡ ಡಾರ್ಕ್ ಆಗುತ್ತೆ. ಸೊ ಅದೊಂದು. ಮತ್ತು ಐರನ್ ಡೆಫಿಷಿಯನ್ಸಿ, ನಮ್ಮಲ್ಲಿ ಏನಾದರೂ ವೈಟಮಿನ್ ಪ್ರಾಬ್ಲಮ್ ಇದ್ದರೆ, ಐರನ್ ಡೆಫಿಷಿಯನ್ಸಿ ಇದ್ದರೆ ಕೂಡ ಲಿಪ್ಸ್ ಡಾರ್ಕ್ ಆಗುತ್ತೆ ಕೂಡ. ಮತ್ತು ಸ್ವಲ್ಪ ಜನ ಸ್ಮೋಕಿಂಗ್ ಹ್ಯಾಬಿಟ್ ಇರುತ್ತೆ, ಅಂಥವ್ರ ಲಿಪ್ಸ್ ಕೂಡ ಡಾರ್ಕ್ ಆಗುತ್ತೆ. ಸ್ವಲ್ಪ ಇಲ್ಲೆಲ್ಲ ಸುಟ್ಟಂಗೆ ಆಗೋಗ್ಬಿಟ್ಟಿರುತ್ತೆ, ಅಂದರೆ ಲಿಪ್ ಕಲರ್ ಚೇಂಜ್. ಇಲ್ಲಿ ಇಲ್ಲಿ ಚೆನ್ನಾಗಿರುತ್ತೆ, ಬಟ್ ಮಿಡಲಲ್ಲಿ ಮಾತ್ರ ಲಿಪ್ಸ್ ಕಲರ್ ಚೇಂಜ್ ಆಗಿರುತ್ತೆ. ಅದು ಸ್ಮೋಕಿಂಗಿಂದ ಆಗ್ತಾ ಇರುತ್ತೆ ಅದೆಲ್ಲನೂ ಕೂಡ. ಸೊ ಅದೊಂದು ರೀಸನ್ ಇದೆ. ಇದೆಲ್ಲ ರೀಸನ್ಗೆ ಸೊ ಕೆಲವೊಂದು ಸೊಲ್ಯೂಷನ್ಸ್ಗಳಿದ್ದಾವೆ. ಈ ಇದನ್ನ ಮಾಡೋದ್ರಿಂದ, ಇದನ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಲಿಪ್ ಕಲರ್ ಚೇಂಜ್ ಆಗುತ್ತೆ. ಸೊ ಏ ಯಾವುದಕ್ಕೆ ಏನು, ಈಗ ತುಟಿ ಹೊಡೆದಿದ್ರೆ ಅದಕ್ಕೆ ಯಾವ ಥರದ್ದು, ಮತ್ತು ತುಟಿ ತುಂಬ ಕಪ್ಪಗೆ ಆಗಿದ್ರೆ, ತುಂಬ ಡಾರ್ಕ್ ಆಗಿಬಿಟ್ಟಿದ್ರೆ ಅದಕ್ಕೆ ಯಾವ ಥರ ಲಿಪ್ ಬಾಮ್ಗಳನ್ನ ಯೂಸ್ ಮಾಡಬೇಕು, ಯಾವುದು ಸೇಫ್, ಯಾವುದು ನಾವು ಕೊಡೋ ದುಡ್ಡಿಗೆ ಏನದು ಪ್ರತಿ ಅಂದರೆ ನಾವೇನು ದುಡ್ಡು ಕೊಡ್ತಾ ಇದ್ದೀವಿ ಅದು ಯೂಸ್ಫುಲ್ ಆಗಿರಬೇಕು. ನಾವು ಅದನ್ನು ಅಪ್ ತೊಗೊಂಡು ಬಂದು ಅಪ್ಲೈ ಮಾಡ್ಕೊಂಡಾಗ ನಮಗೆ ರಿಸಲ್ಟ್ ಗುಡ್ ಇರಬೇಕು. ಸೊ ಅಂಥ ಲಿಪ್ ಬಾಮ್ಗಳನ್ನೇ ನಾನು ಸಜೆಸ್ಟ್ ಮಾಡ್ತಾ ಹೋಗ್ತೀನಿ. So let's start. So ಇನ್ನೂ ಒಂದು ಯಾವುದಂದರೆ ಲಿಪ್ಸ್ ಲೈಟ್ ಅಂತ ಹೇಳಿ, L I P Z light. So ಇದು ಇದು ಕೂಡ ಇದರಲ್ಲಿ ಎಸ್ ಪಿ ಎಫ್ ಇರುತ್ತೆ, ಮತ್ತು ಇದು ಡಾರ್ಕ್ ಲಿಪ್ಸ್ನ ಲೈಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಇದೆ ಇದ್ರ ಬಗ್ಗೆ. ಸೊ ಯಾರಿಗೆ ತುಂಬ ಡಾರ್ಕ್ ಲಿಪ್ಸ್ ಇದೆ ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ಇನ್ನೂ ಒಂದು ಎಲ್ ಎಮ್ ಎಫ್ ಅಂತ ಹೇಳಿ. ಸೊ ಅದು ಇದನ್ನು ನಾನು ಇಲ್ಲಿ ತೋರಿಸ್ತಾ ಇರ್ತೀನಿ. ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಸಿಕ್ಕೋಗುತ್ತೆ ನಿಮಗೆ. ಟೂ ಫಿಫ್ಟಿ ಆ ಥರದ್ರಲ್ಲಿ ಸಿಗುತ್ತೆ, ರೇಂಜಲ್ಲಿ ಸಿಗುತ್ತೆ. ಅದು ಅಷ್ಟೇ ಲಿಪ್ ಲಿಪ್ಸ್ನ ಮಾಯ್ಶ್ಚರ್ ಮಾಡುತ್ತೆ, ಮತ್ತು ಲಿಪ್ಸ್ ಕಟ್ ಆಗಿದ್ರೆ, ಕ್ರ್ಯಾಕ್ಸ್ ಇದ್ದರೆ ಅದನ್ನು ಹೋಗ್ಲಾಡ್ಸುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಇನ್ನೊಂದು ಏನಂತ ಅಂದರೆ ನನಗೆ ಇಲ್ಲಿ ಕಟ್ ಆಗ್ತಾ ಇತ್ತು ಲಿಪ್ಸ್ ಹತ್ರ ಸೈಡ್ಸು. ಸೊ ನಾನು ವ್ಯಾಸ್ಲೀನ್ ಆ ಥರದ್ದು ಏನಾದರೂ ಅಪ್ಲೈ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ, ಮತ್ತೆ ಸರಿ ಹೋಗ್ತಾಯಿತ್ತು, ಮತ್ತೆ ಹಂಗೆ ಆಗ್ತಾಯಿತ್ತು. ವ್ಯಾಸ್ಲೀನ್ ಅಂದರೆ ಲಿಪ್ ಬಾಂಬಲ್ಲಿ ಅದು ಪಿಂಕ್ ಕಲರ್ದು ಒಂದು ಬರುತ್ತೆ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದು ಆಮೇಲಿಂದ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಡಾಕ್ಟರ್ ಏನಂದ್ರಂದರೆ, ವಿಟಮಿನ್ ಬಿ ಟ್ವೆಲ್ ವೈಟಮಿನಲ್ಲಿ ಬಿ ಟ್ವೆಲ್ ಡಿಫಿಷಿಯನ್ಸಿಯಿಂದ ಆ್ಯಕ್ಚುಲಿ ಇದು ಕಟ್ ಆಗ್ತಾಯಿದೆ ನಿಮಗೆ. ಸೊ ನೀವು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ನ ತಗೊಳ್ಳಿ ಅಂತ ಹೇಳಿದ್ರು. ಸೊ ಅದನ್ನು ನಾನೀಗ ತಗೊಳ್ತಾ ಇದ್ದೀನಿ. ಅದು ತಗೊಳಕ್ಕೆ ಶುರು ಆದಾಗಲಿಂದ ನನಗೆ ಒಂದು ಟೂ ಮಂತ್ಸಿಂದ ಆ ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ವೀಕ್ಲಿ ಒನ್ಸ್ ಆ ಪ್ರಾಬ್ಲಮ್ ಇದ್ದೇ ಇರ್ತಾಯಿತ್ತು ನನಗೆ. ಅದಾದರೆ ಜೋರಾಗಿ ಬಾಯಿನ ಆ ಅಂತ ಹೇಳಿ ಏನೂ ಓಪನ್ ಮಾಡೋಕ್ಕಾಗಲ್ಲ, ಏನೂ ತಿನ್ನೋದಕ್ಕೂ ಆಗಲ್ಲ, ತುಂಬ ಹಿಂಸೆ ಆಗ್ತಾಯಿತ್ತು. ಸೊ ಇವಾಗ ಅದು ಕಮ್ಮಿ ಆಗಿದೆ. ಸೊ ಈ ಥರ ಲಿಪ್ ಬಾಮ್ ಬಾಮ್ಗಳನ್ನ ನೀವು ಯೂಸ್ ಮಾಡಿದಾಗಲೂ ಕೂಡ ನಿಮಗೆ ಅದು ಸರಿ ಹೋಗ್ತಾ ಇಲ್ಲ, ಏನೋ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀವಿ ಬಟ್ ಸೊಲ್ಯೂಷನ್ ಸಿಗ್ತಿಲ್ಲ ಅಂದರೆ ಫೈನಲ್ ಏನಂದರೆ ಡಾಕ್ಟರ್ ಹತ್ರ ಒಂದ್ಸರಿ ಹೋಗಿ ಕೇಳಿ, ಈ ಥರ ನಮ್ಮಲ್ಲಿ ಏನಾದರೂ ವಿಟಮಿನ್ ಡೆಫಿಷಿಯನ್ಸಿ ಇದ್ದರೂ ಕೂಡ ಲಿಪ್ಸ್ ಸೈಡ್ ಕಟ್ ಆಗ್ತಾ ಇರುತ್ತೆ. ಇಲ್ಲ ಅದೆಲ್ಲ ಏನೂ ಇಲ್ಲ, ನಾರ್ಮಲಾಗಿ ಇಲ್ಲೆಲ್ಲ ಲಿಪ್ಸ್ ಕಟ್ ಆಗ್ತಾ ಇದೆ ಅಂತಾರೆ. ಈ ಲಿಪ್ ಬಾಮ್ಗಳು ಶೋರಾಗಿ ಡೆಫಿನೆಟಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಏನಂದರೆ, ಈ ಥರ ಪ್ರಾಡಕ್ಟ್ಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇರ್ತೀನಿ. ನೋಡಿಬಿಟ್ಟು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಇಲ್ಲ ಬೇರೆ ಯಾವುದಾದ್ರೂ ಪ್ರಾಡಕ್ಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ, ಸನ್ಸ್ಕ್ರೀನ್ ಬಗ್ಗೆ ಆಗಿರ್ಬೋದು, ಮಾಯ್ಶ್ಚರೈಸರ್ ಬಗ್ಗೆ ಆಗಿರ್ಬೋದು, ಸೊ ನೀವು ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ನಾನು ಶ್ಯೂರಾಗಿ ಅದ್ರ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ. Thank you.